Welcome to my YouTube channel. ನೋಡಿರಿ, ನಾನು Meesho ಒಳಗೆ ಒಂದು ಸ್ಟ್ಯಾಂಡ್ ತರಿಸಿದ್ದೆ. ಹೆಂಗೈತಿ ಅಂತ ನೋಡೋಣ ಬರ್ರಿ. ಚಲೋ ಇತ್ತು ಅಂದ್ರೆ ಹೇಳ್ತೇನೆ ತೊಗೋ ಅಂತೇಳಿ, ಇಲ್ಲಾಂದ್ರೆ ಬೇಡ ಅಂತ ಅಂತೇನೆ. ನಿಮ್ಮ ಇಷ್ಟ, ತೊಗೊಂಡ್ರೆ ತೊಗೋಬೋದು. ಅವು ಎರಡು ಕಡೆ ಸ್ಟ್ಯಾಂಡ್ ಇದಾವು. ಸ್ಟ್ಯಾಂಡಿಗೆ ಎರಡು ನಾಲ್ಕು ಕಡೆನೂ ಒಂಥರ ಕ್ಯಾಪ್ ಕೊಟ್ಟಿದ್ದಾರೆ. ಅವು ಒಂಥರ ಭಾಳ ಚಲೋ ಅದಾವು. ಇದು ಸ್ಟ್ಯಾಂಡ್ ಚಲೋ ಐತಿ, ಬಟ್ ನೋಡೋಣ ಯಾವ ಥರ ಅಂಥೇಳಿ. ಬಟ್ ಇದಕ್ಕೆ ಏನು ಗೊತ್ತಾಗೋಲ್ಲ ನನಗೆ. ಏನಪ್ಪ ಅಂದರೆ ಇದಕ್ಕೊಂದು ನಟ್ಟಿಲ್ಲ, ಒಂದು ಬೋಟಿಲ್ಲ, ಹೆಂಗಪ್ಪ ಇಡೋದು ಒಂದು ಅತ್ತ ಇತ್ತ ನೋಡಕತ್ಬಿಟ್ಟಿದ್ದೆ ನಾನು. ಹಂಗೆ ನೋಡೋಣ, ಇದು ರ್ಯಾಕರ್ ನೋಡಾಕತ್ತಿದ್ದೆ ಹಂಗೆ ಬಿಚ್ಚಿ. ಭಾಳ ಅಂದ್ರೆ ಭಾಳ ಹೆವಿ ಅದಾವು, ಚಲೋ ಅದಾವು. ಇಷ್ಟ ಆದರೆ ತೊಗೋಬೋದು ನೋಡಿರಿ ನೀವೂ. ನಾನು ಇದಕ್ಕೆ ಎಷ್ಟು ಕೊಟ್ಟಿದ್ದೀನಿ ಅಂದ್ರೆ ಒಂದು ಮುನ್ನೂರ ಸಮಥಿಂಗ್ ಏನೋ ಐವತ್ತು ರೂಪಾಯಿ ಏನೋ ಕೊಟ್ಟಿರ್ಬೋದು. ಬಟ್ ನನಗೆ ನೆನಪಿಲ್ಲ, ಬೇಕಂದರೆ ಸೈಡ್ಗೆ ಹಾಕಿರ್ತೇನೆ ನೋಡಿರಿ. ನೋಡೋಣ ಅಂತ ತೆಗಿಯಕತ್ತಿದ್ದೆ. ಇದು ಯಾವ ಥರ ಹಾಕೋದು ಅಂತ ನನಗೆ ಗೊತ್ತಾಗೋಲ್ದು. ಕನ್ಫ್ಯೂಸ್ ಅಂದ್ರೆ ಕನ್ಫ್ಯೂಸ್ ಆಗತ್ತಿತ್ತು. ಇದನ್ನು ನಾನು ಫಸ್ಟು ಇನ್ನೊಂದು ಸ್ಟ್ಯಾಂಡ್ ಐತೆ ಆಲ್ರೆಡಿ ನಮ್ಮ ಮನ್ಯಾಗ, ಅದನ್ನು ಶಾಪಿ ಒಳಗೆ ಏನು ಜ ಫ್ಲಿಪ್ಕಾರ್ಟ್ ಒಳಗನ ತರಿಸಿದ್ದೀನಿ. ಬಟ್ ಅದು ಅಷ್ಟು ಹೆವಿ ಇಲ್ಲ. ನಾನು ಪಿಂಗಾಣಿ ಒಳಗೆ ಉಪ್ಪು ಖಾರ ಪುಡಿ ಹಾಕಿಟ್ಟೇನಿ ಒಂದೊಂದು ಕೆ ಜಿ ಒಳಗೆ. ಅವು ಶೇಕ್ ಆಗತ್ಬಿಟ್ಟಿತ್ತು ಅದು ಸ್ಟ್ಯಾಂಡ್. ಅದಕ್ಕೆ ಇನ್ನೊಂದು ಸ್ಟ್ಯಾಂಡ್ ಬೇಕಂತೇಳಿ ನಾನು Meesho ಒಳಗೆ ಆಫರ್ ನಡೆಯಕತ್ತಿತ್ತಲ್ಲ, ಅದಕ್ಕೆ ತರ್ಸೋಣ ಅಂತ ತರಿಸಿದೆ ನೋಡಿರಿ. ಇಲ್ಲಿ ನೋಡಿರಿ, ಈಗ ನೀವು ನೋಡಕತ್ತಿರ್ಬೋದು, ನನಗೆ ಕನ್ಫ್ಯೂಸ್ ಆಗ್ಬಿಡ್ತಿದ್ದು, ಏನು ತರ್ಸೇನಿ ಅನ್ನೋದು ಗೊತ್ತಾಗೋಲ್ದಲ್ಲ. ಇದು ನಾನು ಹೆಂಗೆ ಹಾಕ್ಬೇಕು ಅಂತಲೂ ಗೊತ್ತಾಗೋಲ್ದು. ಈ ಕಡೆ ಸಿಗ್ಸತ್ರ ಆ ಕಡೆ ಬೀಳೋದು, ಆ ಕಡೆ ಹಾಕತ್ರ ಈ ಕಡೆ ಬೀಳೋದು. ಏನು ಇದಕ್ಕೊಂದು ನಟ್ಟಿಲ್ಲ, ಒಂದು ಬೋಟಿಲ್ಲ, ಹೆಂಗಪ್ಪ ಇದು ಹಾಕೋದು ಅಂತಂದು ನಾನು ಹಂಗೆ ನೋಡಕತ್ತಿದ್ದೆ. ನಮ್ಮ ಮನೆಯವರು ಕುತ್ಕೊಂಡು ಹಂಗೆ ನೋಡಕತ್ತಿದ್ರು, ಏನು ಮಾಡಕತ್ತಾಳೆ ಈಕಿ ಅಂತೇಳಿ. ಏನು ರೀ ಇದು ನನಗೆ ಗೊತ್ತಾಗೋಲ್ದು, ಹಿಂಗೆ ನಿಲ್ಲಿಸಿದೆ, ಇದು ಹೆಂಗೆ ನಿಂತ್ಕೊಂತಾವು ಭರಣಿ ಗಿರಣಿ ಎಲ್ಲ ದಬ್ಬಿ ಎಲ್ಲ ಬೀಳ್ತಾವೇನೋ ಅನ್ಸಕತ್ತಿತ್ತು ನನಗೆ. ಬಟ್ ಆಮ್ಯಾಲೆ ಗೊತ್ತಾಯ್ತು, ಇದು ಫಿಕ್ಸ್ ಮಾಡೋದು ಹಂಗೆ ಪ್ರೆಸ್ ಮಾಡಿ ಅದು ಫುಲ್ ನಾಲ್ ಎರಡು ಕಡೆ ಕುಂತ ಮೇಲೆ ಆ ಸೈಡ್ ಈ ಸೈಡ್ ಅದಂಬಾಗ ನೋಡಿರಿ ಅದು. ಅವಾಗ ಗೊತ್ತಾಯ್ತು ಈ ಥರನಾ ಅಂತೇಳಿ. ನನಗಂತೂ ನನಗೇನು ತಿಳಿನವಲ್ದಲ್ಲ ಇದು ನೋಡಿರಿ. ಮತ್ತೆ ಮತ್ತೆ ಬೀಳಕತ್ಬಿಟ್ಟಿದ್ವು. ಆ ಕಡೆ ಹಾಕಕತ್ರ ಈ ಕಡೆ ಬೀಳೋದು, ಈ ಕಡೆ ಹಾಕತ್ರ ಆ ಕಡೆ ಬೀಳೋದು. ನಮ್ಮ ಮನೆಯವ್ರು ನೋಡಿ ನೋಡಿ ಮತ್ತೆ ಒಂದು ಸೈಡ್ ಹಿಡ್ಕೊಂಡ್ರು ಅವ್ರೂ. ಹಂಗೆ ಇಬ್ರೂ ಕರೆಕ್ಟಾಗಿ ಅದು ಸ್ಟ್ಯಾಂಡ್ ಹಾಕಿದ್ವಿ ನೋಡಿರಿ. ಭಾಳ ಅಂದ್ರೆ ಭಾಳ ಹೆವಿ ಐತಿ ನೋಡಿರಿ, ಅಷ್ಟು ಫುಲ್ ಬಿದ್ದುಬಿಡ್ತು. ನಾನು ಸುಮ್ಮನೆ ರಿಟರ್ನ್ ಮಾಡಿಬಿಡೋಣ, ಏನಿದು ಏನೋ ನಟ್ಟು ಕೊಟ್ಟಿಲ್ಲ ಏನೋ, ಇದಕ್ಕೆ ಹೋಲ್ಸ್ ಬೇರೆ ಇಲ್ಲ, ಏನಪ್ಪ ಇದು ಅನ್ನಕತ್ಬಿಟ್ಟಿದ್ದೆ ನಾನು. ಆಮೇಲೆ ನಮ್ಮ ಮನೆಯವ್ರು ಒಂದು ಸೈಡ್ ಹಿಡ್ಕೊಂಡ್ರು, ನಾನು ಒಂದು ಸೈಡ್ ಹಿಡ್ಕೊಂಡೆ. ಆಮೇಲೆ ಗೊತ್ತಾಯ್ತಿದು ಇದು ಹಿಂಗೆ ಪ್ರೆಸ್ ಮಾಡೋದು ಅಂಥೇಳಿ. ಆದ್ರೆ ಸ್ಟ್ಯಾಂಡ್ ಮಾತ್ರ ಭಾಳ ಅಂದ್ರೆ ಅಲ್ಲಿ ಭಾಳ ಲೈಕ್ ಆಯ್ತು ನೋಡಿರಿ. ಇದು ಚಲೋ ಐತಿ, ಈಜಿನೂ ಐತಿ. ನಾವು ಕ್ಲೀನ್ ಮಾಡ್ಬೇಕಾದ್ರೂ ಭಾಳ ಈಜಿ ಅನ್ನಿಸ್ತೈತಿ. ಕೈಗೆ ಏನು ಕೊಯ್ಯಂಗಿಲ್ಲ. ಬಟ್ ಅದು ಒಳಗಿಂದ ಏನು ಸ್ಟೀಲ್ ಐತೋ ಕಬ್ಬಿಣ ಐತೋ ನಂಗೆ ಗೊತ್ತಿಲ್ಲ. ಕೋಟಿಂಗ್ ಮಾತ್ರ ಬ್ಲಾಕ್ ಐತಿ. ಭಾಳ ಅಂದರೆ ಹೆವಿ ಐತಿ. ಮುನ್ನೂರ ಐವತ್ತು ರೂಪಾಯಿ ಏನು ಆರಾಮ್ ಕಣ್ಣು ಮುಚ್ಕೊಂಡು ಕೊಡ್ಬೋದು. ನಿಜ ಹೇಳ್ತೇನೆ, ಏನು ಮುನ್ನೂರೈವತ್ತು ರೂಪಾಯಿ ಒಳಗನ ಐತಿ ಇದು. ಬಟ್ ನನಗಂತೂ ಭಾಳ ಲೈಕ್ ಆಯ್ತು, ತೊಗೋಬೋದು ನೋಡಿರಿ. ಇದು ವರ್ತ್ ಆಫ್ ಮನಿ ಅನ್ನಿಸ್ತೈತಿ. ಈ ಥರ ನೋಡಿರಿ, ಈ ಥರ ಅದಿಂಬಿಟ್ರೆ ಟೈಟಾಗಿ ಫಿಕ್ಸ್ ಆಗಿಬಿಡ್ತೈತೆ, ಅದು ಮಿಸ್ ಕಡಂಗಿಲ್ಲ. ನನಗೆ ಫಸ್ಟ್ ಟೈಮ್ ಅನಿಸ್ಬಿಡ್ತು, ಇದು ಏನೋ ತಗೊಂಡೇನಿಲ್ಲ, ನಾನು ಏನೋ ತಗೊಳಕ್ಕೆ ಹೋಗಿ ಏನೋ ಮಾಡಿದೆ ಅನ್ಕೊಂಡೆ. ನಮ್ಮ ಮನೆಯವ್ರು ಏನು ಬೈತಾರೇನಪ್ಪ ಅಂತೇಳಿ, ಬಟ್ ಭಾಳ ಖುಷಿ ಆಯ್ತು ನನಗೂ. ಇಟ್ರೂ ಭಾಳ ಚಂದ ಕಾಣ್ತಾವೆ ನೋಡಿರಿ ಇವು. ಕಿಚನ್ ಒಳಗೆ ಹಿಡ್ಕೊಳ್ಳೋಕು ಹ್ಯಾಂಡಲೂ ಭಾಳ ಚಲೋ ಇದು. ನಾವು ಕ್ಲೀನ್ ಮಾಡ್ಬೇಕಾದ್ರೆ ಆ ಕಡೆ ಈ ಕಡೆನೂ ಸರಿಸ್ಬೋದು. ಸ್ಪೇಸ್ ಅಂದ್ರೆ ಭಾಳ ಅಂದ್ರೆ ಭಾಳ ಐತಿ. ಒಂದು ನಾಲ್ಕು ಕೆ ಜಿ ಐಟಮ್ ಆದರೆ ಇಡ್ಬೋದು ನೋಡಿರಿ. ನಾಲ್ಕು ಕೆ ಜಿ ನೋಡಿರಿ ತೋರ್ಸಾಕತ್ತೆ ನಾನು ಇಟ್ಕೊಂಡೇನ. ಮೆಟ್ಟಲ್ ಮಾತ್ರ ಸಖತ್ ಅಂದ್ರೆ ಸಖತ್ ಐತಿ, ಆರಾಮ್ ಕಣ್ಣು ಮುಚ್ಕೊಂಡು ತೊಗೋಬೋದು ನೋಡಿರಿ. ಬಟ್ ಇನ್ನೊಂದು, ಆನ್ಲೈನ್ ಒಳಗಂತೂ ನಮಗೆ ಬಂದಂಥ ಐಟಮ್ ನಿಮಗೂ ಬರ್ತೈತೆ ಅಂತ ಹೇಳೋಕ್ಕಾಗಂಗಿಲ್ಲ. ಅದೇನೋ ಅಂತಾರಲ್ರಿ, ಲಕ್ ಇದ್ದಂಗೆ ಇವು ಒಂಥರ ಬರೋದು ಚಲೋ ಐಟಮ್ ಅಂತಂದ್ರೆ ಬೇಡ ಅಂದರೆ ರಿಟರ್ನ್ ಮಾಡ್ಬೋದು, ಅದ್ರಾಗೂ ಏನು ಇದು ಇಲ್ಲ. ಇವು ಕ್ಯಾಪ್ ಅಂದ್ರೆ ಭಾಳ ಚಲೋ ಇದ್ವು, ಅದು ಚೆನ್ನಾಗಿ ಅನಿಸ್ತೈತಿ. ಕ್ಯಾಪ್ ಇದ್ವು ಅಂದ್ರೆ ಸೌಂಡ್ ಬರೋಂಗಿಲ್ಲ, ಆ ಕಡೆ ಈ ಕಡೆ ನಾವು ಸರ್ಸಬೇಕಾರೆ. ಇಲ್ಲಾಂದ್ರೆ ಕರ್ರ್ ಕುರ್ಸ್ ಅಂತ ಸೌಂಡ್ ಬರಾಕತ್ತಿರ್ತೇವೆ. ನನಗಂತೂ ಇಷ್ಟ ಆಯ್ತು. ಈ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತು ಲಿಂಕ್ ಬೇಕಂದ್ರೆ ಹಾಕು ಅಂದ್ರೆ ಹಾಕ್ತೇನೆ ರೀ. ಚೆನ್ನಾಗೈತಿ, ತೊಗೊಳ್ಳಿ.